ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ರಾಮಾಚಾರಿ ಸೀರಿಯಲ್ ಸ್ಟೋರಿನ ನೋಡ್ಕೊಂಬರೋಣ. ಮಾನ್ಯತಾ ಅವ್ರ ಮನೇನ ಬಂದು ಬೇಗ ಡೋರ್ನ ಬಡಿತಾ ಇರ್ತಾರೆ. ಯಾರಿದು, ಯಾರು ಇಷ್ಟೊತ್ತಲ್ಲಿ ಬಂದಿರ್ಬೋದು ಅಂತ ಹೇಳ್ಬಿಟ್ಟು ಮಾನ್ಯತಾ ಹೇಳ್ತಿರ್ತಾರೆ. ಜೆಕೆಗೆ ಅಯ್ಯೋ ನನಗೂ ಭಯ ಆಗ್ತಿದೆಯಪ್ಪ, ನೀವೇ ಹೋಗಿ ನೋಡಿ ಅಂತ ಹೇಳ್ತಾರೆ. ಹೋಗೋ ನೋಡು ಅಂತ ಹೇಳ್ತಿರ್ತಾರೆ. ಅಯ್ಯೋ ಯಾರಿರ್ಬೋದು ಇಷ್ಟೊತ್ತಲ್ಲಿ ಅಂತ ಹೇಳ್ತಾರೆ. ಡೋರ್ ತೆಗೆದ್ರೆ ನೋಡಿದ್ರೆ ಅದು ಬಂದಿರೋದು ರುಕ್ಕು. ಅವಳು ಜೋರಾಗಿ ದೆವ್ವ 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 ಅಂದ್ಕೊಂಡು ನೋಡೋಗ್ತಾರೆ. ಜೆಕೆ ಏ ನಾನು ದೆವ್ವ ಅಲ್ಲ, ನಾನು ಜೆಕೆನ ಸುಮಾರಾಗಿರ್ಬೋದು ನೋಡೋಕ್ಕೆ, ಆದರೂ ನೀನು ದೆವ್ವ ಅಂತಿದ್ಯಾ, ಅಯ್ಯೋ ನೀನೆಲ್ಲ ರಾಮಾಚಾರಿ ಬಂದಿದ್ದಾನೆ ದೆವ್ವ, ಅಯ್ಯೋ ಅಲ್ಲಿ ಮನೇಲಿ ರಾಮಾಚಾರಿ ದೆವ್ವ ರೂಪದಲ್ಲಿ ಬಂದಿದ್ದಾನೆ ಅಂತ ಹೇಳ್ತೀವಿ. ಹೌದು, ಏನಿದು, ಯಾವ ಕಾಲದಲ್ಲಿ ಇದೆಯಾ ನೀನು, ಯಾಕೆ ಹೀಗೆ ಆಡ್ತಿದ್ಯಾ? ಹೌದು ಮಾನ್ಯತಾ, ನಿಜವಾಗ್ಲೂ ದೆವ್ವ ಬಂದಿತ್ತು, ಅದು ರಾಮಾಚಾರಿ ರೂಪದಲ್ಲಿ ಬಂದಿತ್ತು, ಇಲ್ಲ ರಾಮಾಚಾರಿನೇ ಬಂದಿರೋದು ದೆವ್ವ ರೂಪದಲ್ಲಿ ಅಂತ ಹೇಳ್ತಿರ್ತಾನೆ. ಅಯ್ಯೋ ಇವಳಿಗೆ ಪೂರ ತಲೆಗೆಟ್ಟೋಗಿದೆ ಮೇಡಮ್, ಅದಕ್ಕೆ ಹಿಂಗೆ ಆಡ್ತಿದ್ದೀರಿ ಅಂತ ಹೇಳ್ತಾರೆ. ಇಲ್ಲ ದೆವ್ವ ಇದೆ ಅಂತ ಹೇಳ್ತಾರೆ. ಅಯ್ಯೋ ಆಯಿತು ಸುಮ್ಮನಿರು, ಸಮಾಧಾನ ಮಾಡ್ಕೊ, ಆಯಿತು ನೀನು ನೋಡಿದ್ದು ದೆವ್ವನೇ ಆಯಿತಾ? ಹೌದು ಮೇಡಮ್, ನಾವು ಕೊಲೆ ಮಾಡಿದ್ವಲ್ಲ ಚಾಕು, ಅದೇ ಚಾಕುನ ಹಿಡ್ಕೊಂಡು ಬಂದಿದ್ದ ರಾಮಾಚಾರಿ ಅಂತ ಹೇಳ್ತಾರೆ. ಹೌದಾ, ಅಯ್ಯೋ ಅವನು ಸಾಯಿಸಿ ಆಲ್ರೆಡಿ ಸುಟ್ಟಾಕಿ ಎಲ್ಲ ಆಗಿದೆ, ಈಗ ಅದೇ ಚಾಕು ಇಟ್ಕೊಂಡು ಬರ್ತೀನಿ, ನೀನು ಅದೇ ಭ್ರಮೆಯಲ್ಲಿ ಬದುಕ್ತಾ ಇದೀಯ ರುಕ್ಕು, ಅದಕ್ಕೆ ನೀನು ಹೇಗೆ ಆಡ್ತಿದ್ಯಾ ಅಂತ ಹೇಳ್ತೀವಿ. ಅಯ್ಯೋ ಇಲ್ಲ ಮೇಡಮ್, ರಾಮಾಚಾರಿನೇ ಬಂದಿದ್ದು, ಚಾಕು ಇಟ್ಕೊಂಡು ಬಂದಿದ್ದ. ಅಯ್ಯೋ ನೀನು ಯಾವಾಗಲೂ ರಾಮಾಚಾರ್ಯನ ನಾನೇ ಕೊಂದೆ, ಚಾಕು ಇಟ್ಕೊಂಡು ಕೊಂದೆ ಅಂತ ಹೇಳ್ತಿರ್ತೀಯಲ್ಲ ಭ್ರಮೇಲಿ, ಅದಕ್ಕೆ ನೀನು ಹಂಗೆ ಅನಿಸಿದೆ, ಏನಿಲ್ಲ ಸುಮ್ಮನಿರು ಅಂತ ಹೇಳ್ತಾರೆ. ಅಯ್ಯೋ ಇಲ್ಲ ಮೇಡಮ್, ರಾಮಾಚಾರ್ಯನೇ ನಾನು ಮನೇಲಿ ನೋಡಿದೆ ಅಂತ ಹೇಳ್ತಿರ್ತೀನಿ. ಅಯ್ಯೋ ಆಯಿತು, ರಾಮಾಚಾರಿ ಬಂದಿದ್ದ ಅಲ್ವಾ, ಸರಿ ಆಯಿತು, ಸ್ವಲ್ಪ ಕೂಲಾಗಿ ರೆಸ್ಟ್ ಮಾಡು ಆಯಿತಾ ಮೇಡಮ್, ನೀವೀಗ ನಾನು ರೂಟಿಗೆ ಬರ್ತಿದ್ದೀರಾ ಅಂತ ಜೆಕೆ ತಮಾಷೆ ಮಾಡ್ತಿರ್ತಾರೆ. ಸ್ವಲ್ಪ ರೆಸ್ಟ್ ಮಾಡು ರುಕ್ಕು ಆಯಿತಾ, ಯಾಕೆ ಹೀಗೆ ಆಡ್ತಿದ್ಯಾ, ಸ್ವಲ್ಪ ಭ್ರಮೇಲಿದೆಯಾ, ಅದರಿಂದ ಹೊರಗಡೆ ಬಾ ಆಯಿತಾ, ಇಲ್ಲಿ ಏನೂ ಇಲ್ಲ ಅಂತ ಹೇಳ್ತಿರ್ತಾರೆ. ಅಯ್ಯೋ ಇಲ್ಲ, ನಿಮ್ಗೇನು ಗೊತ್ತು, ಇಲ್ಲ ಅಲ್ಲಿ ಬಂದಿದ್ದಾನೆ, ಬರ್ತಾ ಇದ್ದಾನೆ ರಾಮಾಚಾರಿ ಅಂತ ಹೇಳ್ಬಿಟ್ಟು ಬಾಗಿಲು ಕಡೆಗೇನೆ ಬೆಲ್ ಮಾಡಿಕೊಂಡು ತೋರಿಸ್ತಿರ್ತಾನೆ. ಫುಲ್ಲು ಭಯಪಟ್ಟಿರ್ತಾಳೆ. ಮಾನ್ಯತಾ ಮುಟ್ಟಿದ್ರು ಕೂಡ ತುಂಬ ಶೇಕಾಗಿ ತುಂಬಾ ಹೇಳ್ತಿರ್ತಾರೆ. ಇಲ್ಲ ರಾಮಾಚಾರಿ ಬಂದ, ರಾಮಾಚಾರಿ ಬರ್ತಾನೆ, ನಮ್ಮನ್ನೆಲ್ಲ ಸಾಯಿಸ್ತಾನೆ ಅಂತ ಹೇಳ್ಬಿಟ್ಟು ಹಾಗೆ ಏನೇನೋ ಹೆದರಿಸ್ತಾ ಇರ್ತೇನೆ. ಹೋಗು ಮಲ್ಕೋ ಹೋಗು ಸ್ವಲ್ಪ ಅಂತ. ಇಲ್ಲ ಇಲ್ಲ ನಾನಿಲ್ಲಿ ಮಲ್ಕೊಳ್ಳಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀನಿ, ನಾನು ಅಲ್ಲೇ ಮಲ್ಕೋತೀನಿ ಅಂತ ಹೇಳ್ಬಿಟ್ಟು, ಇಲ್ಲ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ರುಕ್ಕು ಓಡೆ ಹೋಗ್ತಾಳೆ. ಅಯ್ಯೋ ಇವಳಿಗೇನೋ ಬಂದಿದೆ ಕಣೋ, ಇವ್ಳಿಗೇನೂ ಇಲ್ಲ, ಭ್ರಮೆ ಇಲ್ಲ, ಹಾಗಾಗಿ ಇವಳು ಭ್ರಮೆಲೇ ಬದುಕ್ತಿದ್ದಾಳೆ, ಅದಕ್ಕೆ ಈಗ ಆಡ್ತಿದ್ದಾಳೆ. ಅಯ್ಯೋ ಅದು ಸತ್ತಿರೋದು ರಾಮಾಚಾರಿ ಅಲ್ಲ, ಅವನ ಗಂಡನೇ, ಅವನ ಗಂಡನೇ ದೆವ್ವ ಹಾಕಿ ಬಂದು ಅವಳನ್ನ ಕಾಡ್ತಿದ್ದಾನೆ, ನಾನು ಯಾಕೆ ಹೆದರ್ಕೋಬೇಕು ಅಲ್ವಾ, ಅಯ್ಯೋ ದೇವ್ರೇ ಫಸ್ಟು ಡೋರ್ ಹಾಕ್ತೀನಪ್ಪ, ಫಸ್ಟ್ ಹೋಗಿ ಮಲ್ಕೋತೀನಿ ಅಂತ ಹೇಳ್ಬಿಟ್ಟು ಅವನು ಚೇಕಿನೂ ಕೂಡ ಹೆದರ್ಕೊಂಡು ಡೋರ್ ಹಾಕ್ಕೊಂಡು ಮಲ್ಕೋತಾನೆ. ಇನ್ನೊಂದು ಕಡೆ ಮುರಾರಿ ಮನೆಯಲ್ಲಿ ಬಟನ್ ಹಾಕಬೇಕು ಅಂತ ಅಂದ್ಬಿಟ್ಟು ಶರ್ಟ್ಗೆ ಒಂದು ಸೂಜಿನ ದಾರನ ಪೋಣಿಸ್ತಾ ಕೂತಿರ್ತಾನೆ. ಇನ್ನೇನು ಪೋಣಿಸ್ಬೇಕು, ಆಗ ರಾಮಾಚಾರ್ಯ ಬರ್ತಾನೆ. ಚಾರು ಮೇಡಮ್, ಚಾರು ಮೇಡಮ್ ಅಂತ ಎಲ್ಲಿ ಅಂತ ಕೇಳಿದಾಗ ಆ ಕಡೆ ಇದ್ದಾರೆ, ಹೋಗು ನಾನು ಸೂಜಿ ಪೋಣಿಸ್ತಿದ್ದೀನಿ ನಿಂಗೆ ಗೊತ್ತಾಗಲ್ವಾ ಅಂತ ಹೇಳ್ತಾನೆ.
ಆಮೇಲೆ ಆ ಕಡೆ ಹೋದ್ಮೇಲೆ ನೆಕ್ಸ್ಟು ಚಾರು ಬರ್ತಾರೆ. ರಾಮಾಚಾರಿ ರಾಮಾಚಾರಿ ಅಂತ ಅಂದ್ಕೊಂಡು ಅವನು ಇನ್ನೇನು ಅವನು ಕೂಡ ಸೂಜಿ ಪೋಣಿಸ್ಬೇಕು, ಅವನು ಬಂದು ಅವನ್ನ ಡಿಸ್ಟರ್ಬ್ ಮಾಡ್ತಾಳೆ. ಅಯ್ಯೋ ಏನು ಹೇಳು, ಏನು ಹೇಳಿ ಅದಕ್ಕೆ ಅಂತ ಹೇಳ್ತಾರೆ. ರಾಮಾಚಾರಿ ಇಲ್ಲಿ ಆ ಕಡೆ ಹೋದ ಹೋಗು ಅಂತ ಹೇಳ್ತಾರೆ. ಇವರಿಬ್ಬರು ಬರೋ ಅಷ್ಟರಲ್ಲಿ ನಾನು ಸೂಜಿನ ಪೋಣಿಸ್ಬೇಕು ಅಂತ ಹೇಳ್ತಾರೆ. ಮತ್ತೆ ರಾಮಾಚಾರಿ ಬರ್ತಾನೆ. ಎಲ್ಲೋ ಮುರಾರಿ, ಅಲ್ಲೆಲ್ಲೋ ಇಲ್ಲ ಕಣೋ ಚಾರು. ಅಯ್ಯೋ ನೀನು ಅದನ್ನು ನಾನು ಮುಟ್ಟೆ ಮಾತಾಡಿಸ್ಬೇಕಾ ನೀನು? ಹಾಗೆ ಕೇಳಿದರೆ ನಾನೇ ಹೇಳ್ತಿದ್ದಿಲ್ವಾ, ಈ ಕಡೆ ಹೋದರೂ ಹೋಗು ಅಂತ ಹೇಳ್ತಾರೆ. ನಾನು ಸೂಜಿ ಪೋಣ್ಸೋಕ್ಕೆ ನೀನು ಬಿಡ್ತಾ ಇಲ್ವಲ್ಲ ಅಂತ ಹೇಳ್ತಾರೆ. ಅಯ್ಯೋ ರಾಮ, ನೀನೇನೋ ಒಳ್ಳೆ ಇಂಜಿನಿಯರ್ ಆಡ್ದಂಗೆ ಆಡ್ತಿದ್ಯಾ, ಪ್ಲ್ಯಾನ್ ಮಾಡ್ದಂಗೆ ಸೂಜಿ ಪೋಣಿಸುತ್ತಾನೆ ಪೋಣಿಸ್ಕೊ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಾನ್ಯತಾ ಮನೇಲಿ ಪೇಪರ್ನ ಓದ್ತಾ ಇರ್ತಾರೆ. ಆಗ ಜೆ ಕೆ ಬರ್ತಾನೆ. ಮೇಡಮ್ ಮೇಡಮ್ ಅಂತ ಜೋರಾಗಿ ಕೂಗ್ಕೊಂಡು ಬರ್ತಾರೆ. ಬಂದ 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 ಕೊಲೆ ಪಾತಕ ಬಂದ, ಈಗ ಯಾಕೋ ಏನೋ ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಆಗ ಕುಲ್ದೀಪ್ ತುಂಬ ಖುಷಿಯಾಗಿ ಬರ್ತಾರೆ. ಏನು ಮಾನ್ಯತಾ ಜಿ, ನನಗೆ ಫೋನೇ ಮಾಡಿಲ್ಲ ಅಂತ ಹೇಳ್ತಾರೆ. ಹೌದು, ನೀವು ನನಗೆ ಒಂದು ಫೋನ್ ಮಾಡಿಲ್ಲ, ಹಾಗೆ ಬಂದುಬಿಟ್ಟಿದ್ದೀರಾ ಅಂತ ಹೇಳ್ತಾರೆ. ಬರಬೇಕಾದಂಥ ಸಂದರ್ಭ ಬಂತು, ಹಾಗೆ ಬಂದು. ಇನ್ಮೇಲೆ ನನ್ನ ಕುಲ್ದೀಪ್ ಅಂತ ಕರೆಯಂಗಿಲ್ಲ, ಬೀಗರು ಬೀಗರು ಅಂತ ಕರಿಬೇಕು. ಏನು ಹೇಳ್ತಿದ್ದೀರಾ, ಏನು ಏನು ಸರಿಯಾಗಿ ಅಂತ ಹೇಳಿ ಕುಲ್ದೀಪ್ ಅಂತ ಹೇಳ್ತಾರೆ. ನಾವಿಬ್ಬರು ಬಿಸ್ನೆಸ್ ಪಾರ್ಟ್ನರ್ ಅಲ್ವಾ, ಸೊ ಹಾಗಾಗಿ ನೀವೇನು ಹೇಳಿದ್ರು ನಾನು ಕೇಳಿ ಹೇಳ್ತೀನಿ. ನೀವು ನನಗೆ ಒಂದು ಆಫರ್ ಕೊಟ್ಟಿದ್ರಿ ನಿನ್ನೆ, ಹಾಗಾಗಿ ನಾನು ಇವತ್ತು ಗುಡ್ ನ್ಯೂಸ್ನ ಹೇಳೋಕ್ಕೆ ಅಂತ ಬಂದಿದ್ದೀನಿ. ಹೌದಾ, ಏನು ಗುಡ್ ನ್ಯೂಸು? ಏನು, ನನ್ನ ಮಗ ನಿಮ್ಮ ಮಗಳನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದೇನೆ, ಶಾದಿ ಆಗೋದಕ್ಕೆ ಅವನು ಒಪ್ಕೊಂಡಿದ್ದೇನೆ ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನು ಮಾನ್ಯತೆ ಅಜ್ಜಿ, ಇನ್ಮೇಲೆ ನಾವಿಬ್ಬರು ಬೀಗರು, ಒಬ್ಬರು ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದೀರಿ, ಈಗ ಸಂಬಂಧಿಕ ಆಗ್ತೀವಿ, ತುಂಬಾ ಖುಷಿಯಾಗುತ್ತೆ ಇದರಿಂದ ಅಂತ ಕುಲ್ದೀಪ್ ಹೇಳ್ತಾ ಇರ್ತಾರೆ. ಏನೇ ಹೇಳಿ ಹೇಳ್ತಿದ್ದೀರಾ ಅಂತ ಅನ್ಕೋತಾರೆ. ಆಗ ಮತ್ತೆ ಚಾರು ಬಂದು, ಮುರಾರಿ ಎಲ್ಲಿ ಚಾರು ಇಲ್ವಲ್ಲ ಅಂತ ಕೇಳ್ತಾರೆ. ಅಯ್ಯೋ ನನಗೇನು ಗೊತ್ತದಕ್ಕೆ, ಸುಮ್ಮನೆ ಹೋಗಿ, ನಾನು ಆಗ್ಲಿಂದ ಸೂಜಿ ಪೋಣಿಸ್ಕೋಬೇಕು ಅಂತಿದ್ದೀನಿ, ನೀವಿಬ್ಬರು ಬಂದು ಬಂದು ಇದು ಮಾಡ್ತಿದ್ದೀರಾ, ಯಾಕೆ ನಗಾಡ್ತಿದ್ದೀರಾ ಅಂತ ಕೇಳಿದ್ರೆ, ಒಂದು ಸೂಜಿ ಪೋಣ್ಸೋಕ್ಕೆ ನೀನು ಇಷ್ಟೊಂದು ಕಷ್ಟಪಡ್ತಿದ್ಯಾ ಅಂತ ಹೇಳ್ತಾರೆ. ಹಾಂ ಹೌದು, ನನ್ನ ಸೂಜಿ ಪೋಣಿಸ್ಕೊಳ್ಳೋಕ್ಕೆ ನಿಮಗೆ ಬಿಡ್ತಾ ಇಲ್ಲ, ಆ ಕಡೆ ಹೋದ ಹೋಗಿ ಅಂತ ಹೇಳ್ತಾರೆ. ಸರಿ ಆಯಿತು ಬಿಡಪ್ಪ ಹೋಗ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಇಲ್ಲಿ ಸೂಜಿ ನಿಂತ್ಕೊಂಡು ಪೋಣ್ಸೋದು ಜಾಗ ಸರಿ ಇಲ್ಲ, ಬೇರೆ ಕಡೆ ಹೋಗಿ ಸೂಜಿ ಪೋಣ್ಸೋಣ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಹೋಗ್ತಾರೆ. ಆಗಿಬ್ಬರು ಕೂಡ ಒಟ್ಟಿಗೆ ಬರ್ತಾರೆ. ಬಂದು ಒಟ್ಟಿಗೆ ಬಂದು ಮುರಾರಿಗೆ ಡ್ಯಾಶ್ ಹಿಡಿತಾರೆ. ಅಯ್ಯೋ ಎಲ್ಲೋಗಿದೆ ರಾಮಾಚಾರಿ ಅಂತ ಕೇಳ್ತಾರೆ. ನೀವೆಲ್ಲೋಗಿದೆ ಅಂತ ಅವ್ರು ಕೇಳ್ತಾರೆ. ನಾನು ನಿಮ್ಗೆ ಗುಡ್ ನ್ಯೂಸ್ ಹೇಳಬೇಕು, ನಾನು ಹೇಳಬೇಕು, ನಾನು ಹೇಳಬೇಕು ಫಸ್ಟು ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಕಚ್ಚಾಡ್ತಾರೆ. ಯಾರಾದರೂ ಅವರು ಹೇಳಿ, ಇಲ್ಲ ಇಲ್ಲ ನಾನೇ ಫಸ್ಟ್ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಮುರಾರಿ, ನೀವು ಯಾರಾದರೂ ಒಬ್ಬರು ಈಗ ಹೇಳಿದರೆ ಸರಿ ಹೋಯಿತು, ಇಲ್ಲ ಅಂತ ಅಂದರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಹೇಳ್ತಾರೆ. ಆಯಿತು ಏನು ಹೇಳಿ ಮೇಡಮ್ ನೀವೇ ಅಂತ ಹೇಳ್ತಾರೆ. ಅಯ್ಯೋ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಅದಕ್ಕೆ ನೀವು ಫಸ್ಟು ಹೇಳಿದರೆ ಸರಿ ಅದು ಫಸ್ಟ್ ಹೇಳಿ, ಇಲ್ಲ ಅಂತಂದ್ರೆ ಅಷ್ಟೇ ಅಂತ ಹೇಳ್ತಾರೆ. ಸರಿ ಆಯಿತು ಬಿಡಿ, ನಾನೇ ಫಸ್ಟು ಹೇಳ್ತೀನಿ ಅದು ಅದು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಬೇಗ ಹೇಳಿದ್ರೆ ಹೇಳಿ, ನೀವೇ ಫಸ್ಟ್ ಹೇಳಿ, ನಾಳೆಗೆ ನನಗೆ 7 ತಿಂಗಳು ತುಂಬುತ್ತೆ ರಾಮಾಚಾರಿ, ಅದನ್ನು ಹೇಳಕ್ಕೆ ಬಂದೆ ಅಂತ ಹೇಳಿ. ಅಯ್ಯೋ ನಾನು ಕೂಡ ಅದನ್ನೇ ಹೇಳಕ್ಕೆ ಬಂದೆ ಮೇಡಮ್, ನಾಳೆಗೆ ನಿಮಗೆ 7 ತಿಂಗಳು ತುಂಬುತ್ತೆ, ಹಾಗಾಗಿ ಮುಂದಿನ ವಾರ ನೀವು ಆಸೆ ಪಟ್ಟಂಗೆ ಶ್ರೀಮಂತ ಕಾರ್ಯಕ್ರಮನ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಡೇಟ್ ಫಿಕ್ಸ್ ಆಗಿದೆ ಅಂತ ಹೇಳಕ್ಕೆ ಬಂದೆ. ಹೌದಾ, ನಾವಿಬ್ಬರು ಒಂದೇ ಮ್ಯಾಟರ್ನ ಹೇಳಕ್ಕೆ ಬಂದಿದ್ದೀವಲ್ಲ ರಾಮಾಚಾರಿ, ಅಯ್ಯೋ ನನಗಂತೂ ತುಂಬ ಖುಷಿ ಆಯಿತು, ನೀವು ಆಸೆ ಪಟ್ಟಂಗೆ ಸೀಮಂತನ ಮಾಡೋಣ ಆಯಿತಾ ಅಂತ ಹೇಳ್ತಾರೆ. ಸರಿ ಆಯಿತು, ನನಗೆ ಹೂ ಮಾಡಿಸು ಅಂತ ಕೇಳ್ತಾರೆ. ಒಂದು ಮುತ್ತು ಕೊಡು ಅಂತ ಕೇಳ್ತಾನೆ. ಆಗ ಮುರಾರಿ, ಹೇ ನೀನು ಕಣ್ಮುಚ್ಕೊಳ್ಳು ಅಂತ ಕೇಳ್ತಾರೆ. ಈಗ ನಿನಗೆ ಇನ್ನೊಂದು ಸರ್ಪ್ರೈಸ್ ಇದೆ ಬಾ ಚಾರು ಅಂತ ಹೇಳ್ಬಿಟ್ಟು ಅವನ್ನ ಕಣ್ಣು ಮುಚ್ಕೊಂಡು ಆಚೆ ಕಡೆ ಕರ್ಕೊಂಡು ಹೋಗ್ತಾರೆ. ಆಗ ನವದೀಪ್ ಕೇಳ್ತಾನೆ, ಏನಿದು, ಏನು ಇಷ್ಟೊಂದು ಶಾಕ್ ಆಗಿದ್ದೀರಲ್ಲ, ಏನು ಮಾತಾಡ್ತಾನೆ ಇಲ್ಲ, ನೆನ್ನೆ ನೋಡಿದ್ರೆ ಅಷ್ಟೊಂದು ಎಕ್ಸೈಟ್ ಆಗಿದ್ರಿ, ನೀವು ಈಗ ಸಡನ್ನಾಗಿ ಹೇಳಿದ್ರಲ್ಲ, ಹಂಗಾಗಿ ನಂಗೆ ಸ್ವಲ್ಪ ಎಕ್ಸೈಟೆಡ್ ಆಯಿತು, ಆಗಲೇಬೇಕು ಬಿಡಿ ಅಂತ ಹೇಳ್ತಾರೆ. ಹೌದು, ನನ್ನ ಮಗ ಮದುವೆ ಆಗೋಕ್ಕೆ ಒಪ್ಕೊಂಡಿದ್ದೀನಿ. ಹೌದಾ, ನನ್ನ ಮಗಳಿಗೆ ಹೇಳಿದ್ರ ಈಗಾಗಲೇ ಮದುವೆ ಆಗಿದೆ, ಬೇಬಿ ಆಗ್ತಿರೋದು? ಅಯ್ಯೋ ಫಾರಿನೆಲ್ಲ ಇದೆಲ್ಲ ಕಾಮನ್ನು ಆಯಿತಾ, ಇದೆಲ್ಲ ಅವರೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ನಾನು ಅದನ್ನೆಲ್ಲ ಹೇಳಿದ್ದೀನಿ, ಮ್ಯಾನೇಜ್ ಮಾಡಿದ್ದೀನಿ, ಅವರು ನಿಮ್ಮ ಮಗಳನ್ನ ಮದುವೆ ಆಗಿತ್ತು ಒಪ್ಕೊಂಡಿದ್ದೀನಿ, ನಾಳೆ ಬೆಳಗ್ಗೆನೇ ಬ್ಯಾಂಗ್ಳೂರಿಗೆ ಹೊರಟಿ ಬರ್ತಿದ್ದೇನೆ ಆಯಿತಾ, ಅವ್ನು ಬರ್ತಿದ್ದಂಗೆ ನಾವು ಡೇಟ್ನ ಫಿಕ್ಸ್ ಮಾಡಿಬಿಡೋಣ ಅಂತ ಹೇಳ್ತಾರೆ. ಹೌದೇ ಹೌದಾ, ಯಾಕೆ ನಿಮಗೆ ಖುಷಿ ಆಗಲಿಲ್ವಾ? ಹೌದು, ತುಂಬಾ ಖುಷಿ ಆಯಿತು, ನಾವಿಬ್ಬರು ಬೀಗರಾಗೋದು ಅಂದರೆ ತುಂಬ ಖುಷಿ ಆಗಲ್ವಾ ಹೇಳಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರಾಮಾಚಾರಿ ಚಾರುನ ಹಾಗೆ ಕರ್ಕೊಂಡು ಬರ್ತಾನೆ. ಅಲ್ಲಿ ಒಂದು ಮರಕ್ಕೆ ಜೋಕಾಲಿ ಕಟ್ಟಿ ರೆಡಿ ಮಾಡ್ತಾನೆ. ವಾವ್ ರಾಮಾಚಾರಿ, ಜೋಕಾಲಿ, ನನಗೆ ಜೋಕಾಲಿ ಅಂದರೆ ತುಂಬ ಇಷ್ಟ, ಬನ್ನಿ ಕೂತ್ಕೊಳ್ಳಿ ದೂಕ್ರಿ ಅಂತ ಹೇಳ್ಬಿಟ್ಟು ಹಾಗೆ ಚಾರುನ ಅದ್ರ ಮೇಲೆ ಕೂರಿಸಿ ನಿಧಾನವಾಗಿ ಜೋಕಾಲಿ ಆಡಿಸ್ತಾ ಇರ್ತಾನೆ. ರಾಮಾಚಾರಿ, ನನಗೆ ಇಷ್ಟ ಅಂತ ನಿನಗೆ ಗೊತ್ತಾ? ಹೆಂಡ್ತಿಗೆ ಇಷ್ಟ ಕಷ್ಟ ನನಗೆ ಗೊತ್ತಿರಲ್ವಾ, ಖುಷಿ ಆಯಿತಾ ನಿಮಗೆ ಅಂತ ಹೇಳ್ತಿರ್ತಾರೆ. ಹೋ, ನನಗೆ ತುಂಬ ಖುಷಿ ಆಯಿತು ರಾಮಾಚಾರಿ, ಇದರಿಂದ ನನಗೆ ನನ್ನ ಮಗು ತುಂಬಾ ಖುಷಿಯಾಗಿದ್ದೀವಿ ಅಂತ ಹೇಳ್ಬಿಟ್ಟು ಹಾಗೆ ನಿಧಾನವಾಗಿ ಮನೆಯಲ್ಲಿ ಯಾರೂ ಇರಲ್ಲ, ಆಗ ಅವನಿಗೆ ಊಟ ಮಾಡಿಸ್ತಾ ಇರ್ತಾನೆ. ನನಗೆ ತುಂಬಾ ಖುಷಿ ಆಯಿತು ರಾಮಾಚಾರಿ ಅಂತ ಕೇಳ್ತಾರೆ. ಯಾಕೆ ಅಂತ ಕೇಳಿದಾಗ, ನಾನು ಇಷ್ಟ ಕಷ್ಟ ಎಲ್ಲನೂ ಅರ್ಥ ಮಾಡಿಕೊಂಡು ನನ್ನನ್ನು ಆಸೆ ಈಡೇರಿಸ್ತಿರಲ್ಲ ಅದಕ್ಕೆ ಅಂತ ಹೇಳ್ತಾರೆ. ನಾನು ಅರ್ಥ ಮಾಡ್ಕೊಂಡ್ರಲ್ಲಿ ಇನ್ನು ಯಾರು ಅರ್ಥ ಮಾಡ್ಕೋತಾರೆ ಮೇಡಮ್, ಅದಕ್ಕೆ ನಿಜವಾಗ್ಲೂ ನೀನು ನನ್ನ ದೇವರು ರಾಮಾಚಾರಿ, ನನ್ನ ದೇವ್ರಿಗಿಂತ ಹೆಚ್ಚು ಒಂದು ಪಾಲು ನೀನು ಅಂತ ಹೇಳಿಬಿಟ್ಟು ಊಟ ಮಾಡಿಸ್ಬಿಟ್ಟು ಜೋಕಾಲಿ ಆಡ್ತಿರ್ತಾರೆ. ಆಗ ಒಂದು ಫೋನ್ ಬರುತ್ತೆ, ಮುರಾರಿ ತೊಗೊಂಡು ಬರೋಕ್ಕೆ ಅಂತ ರೂಮ್ ಒಳಗಡೆ ಹೋಗ್ತೀನಿ. ಯಾರದು, ಯಾರು ಫೋನು ಅಂತ ಹೇಳ್ತಾರೆ. ನಿಮ್ಮ ವಿಲ್ಲನ್, ನಿಮ್ಮಿಬ್ಬರಿಗೂ ಕೂಡ ವಿಲ್ಲನ್ ನಿಮ್ಮಮ್ಮ, ರಾಮಾಚಾರಿಗೆ ಅತ್ತೆ. ಹೌದಾ, ಏನು ಫೋನ್ ಮಾತಾಡೋಣ ಕೇಳೋಣ ಅಂದ್ಬಿಟ್ಟು ಹೇಳ್ತಾರೆ. ಬೇಬಿ ಏನು ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಇಲ್ಲೇ ಮನೇಲಿದ್ದೆ ಅಮ್ಮ, ಆದಷ್ಟು ಬೇಗ ನೀನು ಹೊರಟ್ಬಿಟ್ಟು ಮನೆಗೆ ಬಾ, ನಿನ್ನ ಜೊತೆ ಅರ್ಜೆಂಟ್ ಒಂದು ವಿಷಯ ಮಾತಾಡಬೇಕು ಅಂತ ಹೇಳ್ತಾರೆ. ಏನು ಹೇಳಿ ಅಮ್ಮ ಅಂತ ಹೇಳ್ತಾರೆ. ಇಲ್ಲ ಬೇಬಿ, ನೀನು ಮನೆಗೆ ಬಾ ಅಂತ ಹೇಳ್ತಾರೆ. ಆಗ ರಾಮಾಚಾರಿ, ಆಯಿತು ನೀನು ಹೋಗ್ಬಿಟ್ಟು ಬಾ ಆಯಿತಾ, ಎಲ್ಲ ಒಳ್ಳೇದಾಗುತ್ತೆ, ನಾನಿದ್ದೀನಿ ನಿನ್ನ ಪಾಲಿಗೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕುಲ್ದೀಪ್ ಮತ್ತು ಅಸಿಸ್ಟೆಂಟ್ ಮಾತಾಡ್ತಿರ್ತಾರೆ. ನಿನ್ನ ಮಗ ಒಪ್ಕೊಂಡ ಮದುವೆ ಯಾಕೆ, ಮದುವೆ ಅಂತ ನಾಟಕನ ಆಡೋಣ ನೋಡೋಣ, ಮದುವೆ ಆಗಲಿ, ಆಮೇಲೆ ಅವಳು ಮನೆ ಕೆಲಸ ಥರ ಬಿದ್ದಿರ್ತಾಳೆ, ಒಬ್ಬ ಶ್ರೀಮಂತ ಸೊಸೆನ ತೊಗೊಂಬರ್ತೀನಿ, ಆದರೆ ಇರ್ಬೋದು ಇಲ್ಲ ಹೋಯ್ತಾ ಇರ್ಬೋದು ಅಂತ ಹೇಳ್ತಾ ಇರ್ತಾನೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. Thank you.